ಶಾಸಕರ ಜೊತೆ ಸುರ್ಜೇವಾಲಾ 1-to-1 ಸಭೆಯನ್ನ ಹಮ್ಮಿಕೊಂಡಿದ್ದಾರೆ. ನಿನ್ನೆ ಕೂಡ ಈ ಒಂದು ಸಭೆ ನಡೆದಿದೆ. ಇನ್ನು 2ನೇ ದಿನವೂ ಕೂಡ 20 ಮಂದಿ ಶಾಸಕರ ಜೊತೆ ಮೀಟಿಂಗ್ ಅಂದ್ರೆ ಇವತ್ತು ನಡೆಯಲಿದೆ. ಬೆಳಗ್ಗೆ 10 ಗಂಟೆಗೆ ಶುರುವಾಗಿ ಸಂಜೆ 6:30ರವರೆಗೂ ಈ ಒಂದು ಸಭೆ ನಡೆಯಲಿದೆ ಅನ್ನೋದರ ಕುರಿತು ಮಾಹಿತಿ ಲಭ್ಯವಾಗಿರುವಂಥದ್ದು. ಇತ್ತ ನಿನ್ನೆ 7 ಮಂದಿ ಶಾಸಕರ ಜೊತೆ ಸುರ್ಜೇವಾಲಾ 1-to-1 ಸಭೆಯನ್ನ ಹಮ್ಮಿಕೊಂಡಿದ್ರು. ಇನ್ನು ಕ್ಷೇತ್ರದ ಅಭಿವೃದ್ಧಿ, ಅನುದಾನ, ಗ್ಯಾರಂಟಿ ಯೋಜನೆ ಇದರ ಜೊತೆಗೆ ಪಕ್ಷ ಸಂಘಟನೆಯ ಅಭಿಪ್ರಾಯವನ್ನ ಸಂಗ್ರಹಿಸ್ತಾ ಇದ್ದಾರೆ ಸುರ್ಜೇವಾಲಾ. ಇನ್ನು ಮತ್ತೊಂದು ಬಹುಮುಖ್ಯವಾದಂತಹ ವಿಚಾರ ಏನು ಅಂತಂದ್ರೆ, ನಿನ್ನೆ ರಾಜು ಕಾಗೆ, ಶಾಸಕ ರಾಜು ಕಾಗೆ ಸಭೆಗೆ ಆಗಮಿಸಿರ್ಲಿಲ್ಲ. ಕರೆ ಮಾಡಿ ಕೇಳಿದಾಗ ಇವತ್ತು ಬರ್ತೇನೆ ಅಂತ ಹೇಳಿದ್ರು. ಸೊ ಹೀಗಾಗಿ ಇವತ್ತು ರಾಜು ಕಾಗೆ ಬರ್ತಾರಾ ಅಥವಾ ಬರಲ್ವಾ? BR Patil ಬಂದಿದ್ರು, ಆದ್ರೆ ರಾಜು ಕಾಗೆ ಬಂದಿರಲಿಲ್ಲ ಇತ್ತೀಚಿನ ಬೆಳವಣಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ಮುನಿಸನ್ನ ಶಮನಗೊಳಿಸೋದಕ್ಕೂ ಕೂಡ ಇಲ್ಲಿ ಬಹುಮುಖ್ಯವಾಗಿ ಸುರ್ಜೇವಾಲಾ ರಾಜ್ಯಕ್ಕೆ ಎಂಟ್ರಿ ಆಗಿರುವಂಥದ್ದು. 1-to-1 ಸಭೆಯನ್ನ ಕೂಡ ನಡೆಸ್ತಾ ಇದ್ದಾರೆ, ಶಾಸಕರ ಅಭಿಪ್ರಾಯವನ್ನ ಕಲೆ ಹಾಕ್ತಾ ಇದ್ದಾರೆ. ಅಂಡ್ ಇದ್ರ ಜೊತೆಗೆ ಕ್ಷೇತ್ರದ ಅಭಿವೃದ್ಧಿ, ಅನುದಾನ, ಗ್ಯಾರಂಟಿ ಯೋಜನೆ, ಪಕ್ಷ ಸಂಘಟನೆ ಕುರಿತಾಗಿಯೂ ಕೂಡ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಇವತ್ತು ಬೆಳಗ್ಗೆ 10 ಗಂಟೆಗೆ ಈ ಒಂದು ಸಭೆ ಶುರುವಾಗಲಿದೆ. ಒಟ್ಟು 20 ಮಂದಿ ಶಾಸಕರು ಈ ಒಂದು ಸಭೆಗೆ ಇವತ್ತು ಆಗಮಿಸಲಿದ್ದಾರೆ ಅಂತ ಹೇಳಲಾಗ್ತಾ ಇದ್ದು, ಜೊತೆಗೆ ಶಾಸಕ ರಾಜು ಕಾಗೆ ಇವತ್ತು ಬರ್ತಾರಾ ಇಲ್ವಾ ಅನ್ನೋದ್ರ ಕುರಿತು ಸಾಕಷ್ಟು ಕುತೂಹಲ ಮೂಡಿಸಿದೆ. ಈಗಾಗಲೇ ನಿನ್ನೆ 7 ಮಂದಿ ಶಾಸಕರ ಜೊತೆ ಚರ್ಚಿಸಿ ಅಭಿಪ್ರಾಯವನ್ನ ದಾಖಲಿಸಿಕೊಂಡಿದ್ದಾರೆ ಉಸ್ತುವಾರಿ ಸುರ್ಜೇವಾಲಾ. ಇನ್ನು ನಿನ್ನೆ ಬದಲಿಗೆ ಇಂದು ಉಸ್ತುವಾರಿ ಜೊತೆಗಿನ ಸಭೆಗೆ ಶಾಸಕ ರಾಜು ಕಾಗೆ ಆಗಮಿಸಲಿದ್ದಾರೆ. ಚರ್ಚೆ ವೇಳೆ ಶಾಸಕರಿಗೆ 10 ಹಲವು ಪ್ರಶ್ನೆಗಳನ್ನ ಸುರ್ಜೇವಾಲಾ ಕೇಳಲಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿ, ಅನುದಾನ ಹಾಗೆ ಸಚಿವರ ಕಾರ್ಯವೈಖರಿ, ಮತ್ತೊಂದು ಕಡೆ ಗ್ಯಾರಂಟಿ ಯೋಜನೆ ಹಾಗೆ ಪಕ್ಷ ಸಂಘಟನೆಯ ಕುರಿತು ಅಭಿಪ್ರಾಯವನ್ನ ರಣದೀಪ್ ಸಿಂಗ್ ಸುರ್ಜೇವಾಲಾ ಸಂಗ್ರಹ ಮಾಡಿಕೊಳ್ಳಲಿದ್ದಾರೆ. ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ ಸುತ್ತೂರ್. Rajappa, good morning. ಇಂದು 2ನೇ ದಿನವೂ ಕೂಡ ಸುರ್ಜೇವಾಲಾ ಶಾಸಕರೊಂದಿಗೆ ಮೀಟಿಂಗ್ ಅನ್ನ ಹಮ್ಮಿಕೊಂಡಿದ್ದಾರೆ. ಒಟ್ಟು 20 ಮಂದಿ ಶಾಸಕರು ಭಾಗಿಯಾಗಲಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತದ್ದು. ಬಹುಮುಖ್ಯವಾಗಿ ಇವತ್ತಿನ ಸಭೆಗಾದ್ರೂ ಶಾಸಕ ರಾಜು ಕಾಗೆ ಬರ್ತಾರಾ ಬರಲ್ವಾ ಅನ್ನೋದು, ಈ ಬಗ್ಗೆ ಓವರ್ ಆಲ್ ಡೀಟೇಲ್ಸ್.
ಮಲ್ಲ ಶುಭ ಮುಂಜಾನೆ. ಇಂದು ಏನು ಕಾಂಗ್ರೆಸ್ನ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಇಂದು ಸಹ ಕಾಂಗ್ರೆಸ್ ಶಾಸಕರು ಮತ್ತು ಸಚಿವರ ಜೊತೆ ಇಂದು ಸಭೆ ನಡೆಸ್ತಾರೆ. ವಿಶೇಷವಾಗಿ ಇಂದು ಏನು ಕೆಪಿಸಿ ಗೃಹ ಸಚಿವ ಮತ್ತು ಮಾಜಿ ಕೆಪಿಸಿ ಅಧ್ಯಕ್ಷ ಅಂತ ಪರಮೇಶ್ವರ್ ಅವರು, ಅದೇ ರೀತಿ ಸತೀಶ್ ಜಾರಕಿಹೊಳಿ ಸೇರಿದಂತೆ ಕೆಲ ಸಚಿವರುಗಳು ಸಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡ್ಲಿಕ್ಕೆ ಅವರ ಅಪಾಯಿಂಟ್ಮೆಂಟ್ ನ ಕೇಳಿದ್ದಾರೆ. ಹಾಗಾಗಿ ಇಂದು 20 ಜನ ಸಚಿವರು ಜೊತೆಗೆ 21 ಜನ ಸಚಿವರು, ಯಾಕಂದ್ರೆ ನಿನ್ನೆ ಕಾಗವಾಡ ಶಾಸಕ ರಾಜು ಕಾಗೆ ಅವರು ಬರಬೇಕಾಗಿತ್ತು. ನಿನ್ನೆ ಅವರು ಅನ್ಯ ಕಾರಣಕ್ಕೋಸ್ಕರ ಬೆಂಗಳೂರಿಗೆ ಬರದ ಕಾರಣಕ್ಕೋಸ್ಕರ ಇಂದು ಅವರು ಬರ್ತಾ ಇದ್ದಾರೆ. ನಿನ್ನೆ ಒಟ್ಟು 8 ಜನ ಶಾಸಕರಿಗೆ ಅವಕಾಶವನ್ನ ಕಲ್ಪಿಸಲಾಗಿತ್ತು. ಒಟ್ಟು 7 ಜನ ಶಾಸಕರು ಬಂದಿದ್ರು. ಇವತ್ತು 20 ಜನ ಶಾಸಕರಿಗೆ ಅವಕಾಶವನ್ನ ಕಲ್ಪಿಸಲಾಗಿದೆ. ಹೆಚ್ಚುವರಿಯಾಗಿ ರಾಜು ಕಾಗೆ ಮತ್ತು 3 ಜನ ಸಚಿವರು ಅಪಾಯಿಂಟ್ಮೆಂಟ್ ಅನ್ನ ಕೇಳಲಾಗಿದೆ. ಒಟ್ಟಾರೆ ಇವತ್ತು ಸುಮಾರು 25ಕ್ಕೂ ಹೆಚ್ಚು ಜನ ಶಾಸಕರುಗಳು ಅಥವಾ ಸಚಿವರುಗಳು, 5 ಜನ ಸಚಿವರುಗಳು ರಣದೀಪ್ ಸಿಂಗ್ ಸುರ್ಜೇವಾಲಾ ಭೇಟಿ ಮಾಡಿ ತಮ್ಮ ಅಹವಾಲನ್ನ ಸಲ್ಲಿಸುವಂತ ಸಾಧ್ಯತೆ ಇದೆ. ನಿನ್ನೆ ನಡೆದಂತಹ ಈ ಒಂದು ಸಚಿವ ಶಾಸಕರ ಏನು ಅಭಿಪ್ರಾಯ ಸಂಗ್ರಹ ಸಂದರ್ಭದಲ್ಲಿ ಸಾಕಷ್ಟು ವಿಷಯಗಳು ಚರ್ಚೆಗೆ ಬಂದಿವೆ. ಸಚಿವರುಗಳು ಮತ್ತು ಸರ್ಕಾರ ನಡುವೆ ಕಾರ್ಯವೈಖರಿ, ಅನುದಾನ ಹಂಚಿಕೆ ವಿಚಾರ, ಕ್ಷೇತ್ರಗಳಲ್ಲಿ ಆಗ್ತಿರುವಂತಹ ಕೆಲಸ ಕಾರ್ಯಗಳು ಮತ್ತು ಸಚಿವರು ಶಾಸಕರ ನಡುವೆ ಇರುವಂತಹ ಹೊಂದಾಣಿಕೆಗಳು ಮತ್ತು ಪಕ್ಷ ಸಂಘಟನೆ, ಅದೇ ರೀತಿ ಜಿಲ್ಲಾಧ್ಯಕ್ಷರ ಕಾರ್ಯಕ್ರಮಗಳು ಹೇಗಿದೆ ಅಂತ ಅದು ಇವಿಷ್ಟನ್ನು ಸಮಗ್ರವಾಗಿ ದಾಖಲಿಸುವಂತ ಮತ್ತು ಅಭಿಪ್ರಾಯವನ್ನ ಕೇಳುವಂತ ಕೆಲಸವನ್ನ ಸುರ್ಜೇವಾಲಾ ಮಾಡಿದ್ದಾರೆ. ಮತ್ತು ಯಾರೆಲ್ಲ ಸಚಿವರುಗಳ ಮೇಲೆ ನಿನ್ನೆ ಅಪವಾದವನ್ನ ಮಾಡಲಾಗಿದೆ, ಆ ಸಚಿವರಿಗೆ ನಿನ್ನೆ ಕೆಲ ಸಚಿವರನ್ನ ಕರೆಸಿ ಅವ್ರಿಗೆ ತಿಳಿ ಹೇಳುವಂತ ಕೆಲಸವನ್ನ ಸುರ್ಜೇವಾಲಾ ಮಾಡಿದ್ದಾರೆ. ಕೆಲ ಸಚಿವರಿಗೆ ದೂರವಾಣಿ ಕರೆ ಮಾಡಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನಿನ್ನೆ ಏನು BR Patil ಕೊಟ್ಟಂತ ಒಂದು ಆರೋಪದ ಹಿನ್ನೆಲೆಯಲ್ಲಿ ನಿನ್ನೆ ಜಮೀರ್ ಅಹಮದ್ ಖಾನ್ ಅವ್ರನ್ನ ಖಾಸಗಿ ಹೋಟ್ಲ್ ಕರೆಸಿ ಅವ್ರಿಗೆ ಎಚ್ಚರಿಕೆಯನ್ನ ಸುರ್ಜೇವಾಲಾ ಕೊಟ್ಟಿದ್ದಾರೆ. ಇಂತಹ ಆರೋಪಗಳು ಮತ್ತೆ ಬಂದಿದ್ದಾರೆ, ನಿಮ್ಮ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ ಮತ್ತು ಈ ಪ್ರಕರಣದಲ್ಲಿ ಯಾರೆಲ್ಲ ತಪ್ಪಿತಸ್ಥರಾಗಿದ್ರೆ ಅವ್ರ ವಿರುದ್ಧ ತನಿಖೆ ನಡೆಸಿ ಆದಷ್ಟು ಶೀಘ್ರವಾಗಿ ಕ್ರಮವನ್ನು ಕೈಗೊಳ್ಳಿ ಅಂತ ಸೂಚನೆಯನ್ನ ರಣದೀಪ್ ಸಿಂಗ್ ಸುರ್ಜೇವಾಲಾ, ಜಮೀರ್ ಅಹಮದ್ ಖಾನ್ ಕೊಟ್ಟಿದ್ದಾರೆ. ಅದೇ ರೀತಿ ಬೈರತಿ ಬಸವರಾಜ್, ಅದೇ ರೀತಿ ಡಾಕ್ಟರ್ ಸುಧಾಕರ್ ಅವ್ರಿಗೂ ಸಹ ಇದೇ ವೇಳೆ ಆ ಜಿಲ್ಲಾ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಶಾಸಕರನ್ನ ಆರೋಪ ಮಾಡಿದ್ರು. ಅವರಿಗೂ ಸಹ ಸೂಚನೆಯನ್ನು ಕೊಡುವಂತ ಕೆಲಸವನ್ನ ಸುರ್ಜೇವಾಲಾ ಮಾಡಿದ್ದಾರೆ. ಇಂದು ರಾಜು ಕಾಗೆ ಅವರು ಇಂದು ಏನು ಕಾಗವಾಡ ಶಾಸಕರು ಬರ್ತಾ ಇದ್ದಾರೆ. ಅವರ ಒಂದು ಆರೋಪ ಇರುವಂತದ್ದು ಜಿಲ್ಲಾ ಉಸ್ತುವಾರಿ ಸಚಿವರು ಅದೇ ರೀತಿ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಅಂತ ಅನ್ನೋ ಕಾರಣಕ್ಕೋಸ್ಕರ ಹೀಗಾಗಿ ಸತೀಶ್ ಜಾರಕಿಹೊಳಿ ಅವರಿಗೆ ಬುಲಾವ್ ನೀಡುವಂತ ಸಾಧ್ಯತೆ ಇದೆ. ಜೊತೆಗೆ ಯಾರೆಲ್ಲ ಶಾಸಕರುಗಳು ಸರ್ಕಾರದ ವಿರುದ್ಧ ಸಚಿವರುಗಳ ವಿರುದ್ಧ ಆರೋಪ ಮಾಡ್ತಾರೆ, ಆ ಸಚಿವರುಗಳು ನಮ್ಮ ಭೇಟಿಗೆ ಸಿಗ್ತಾ ಇಲ್ಲ, ಮುಖ ಕೊಟ್ಟು ಮಾತಾಡ್ಸಲ್ಲ, ನಾವು ಕೊಟ್ಟ ಪತ್ರವನ್ನ ಸರಿಯಾಗಿ ಅವರು ಪರಿಗಣನೆ ತೆಗೆದುಕೊಳ್ಳೋದಿಲ್ಲ, ನಮ್ಮ ದೂರು ದುಮ್ಮಾನಗಳಿಗೆ ಅವರು ಸರಿಯಾಗಿ ಸ್ಪಂದಿಸೋದಿಲ್ಲ, ಅಧಿಕಾರಿಗಳಿಗೆ ಸೂಚಿಸ್ತಾರೆ, ಅಧಿಕಾರಿಗಳು ನಮ್ಮ ಪತ್ರಕ್ಕೆ ಕ್ಯಾರೆ ಅನ್ನೋದಿಲ್ಲ, ಅಧಿಕಾರಿಗಳು ಮತ್ತು ಸಚಿವರುಗಳ ನಡುವೆ ಹೊಂದಾಣಿಕೆ ಮಾಡಿಕೊಂಡು ಸಚಿವರು ಸಚಿವರುಗಳು ಹೊಂದಾಣಿಕೆ ಮಾಡ್ಕೊಳ್ತಾರೆ, ಸಚಿವರು ನೇರವಾಗಿ ಮಧ್ಯವರ್ತಿಗಳ ಜೊತೆ ಡೀಲ್ ಮಾಡ್ಕೊಳ್ತಾರೆ. ಹಾಗಾಗಿ ಶಾಸಕರಿಗೆ ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನು ಕೊಡ್ತಾ ಇಲ್ಲ. ಈ ಎಲ್ಲ ಆರೋಪಗಳು ಏನ್ ಮಾಡಿದ್ದಾರೆ, ಇವೆಲ್ಲದಕ್ಕೂ ಸಚಿವರಿಂದ ರಣದೀಪ್ ಸಿಂಗ್ ಸುರ್ಜೇವಾಲಾ ಉತ್ತರವನ್ನ ಬಯಸುವಂತ ಸಾಧ್ಯತೆ ಇದೆ. ಮೊದಲು ಇವತ್ತು ಈ ಎಲ್ಲಾ ಶಾಸಕರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿಕೊಂಡು ನಂತರ ಸಚಿವರುಗಳಿಗೆ ಕರೆ ಮಾಡಿ ಅಥವಾ ಸಚಿವರುಗಳನ್ನ ಭೇಟಿ ಮಾಡುವಂತ ಸೂಚಿಸಿ ಅವ್ರಿಗೆ ಎಚ್ಚರಿಕೆ ಕೊಡುವಂತ ಒಂದು ಸಾಧ್ಯತೆ ಇದೆ. ಹೀಗಾಗಿ ಇಂದು ಮತ್ತು ನಾಳೆ ಇನ್ನೂ ಸಹ 2 ದಿನಗಳ ಕಾಲ ಈ ಒಂದು ಕಾರ್ಯಕ್ರಮ ಇದೆ. ನಾಳೆ ಬಹುತೇಕ ಸಚಿವರುಗಳು ನಾಳೆ ನಡೆಯುವ ನಂದಿ ಬೆಟ್ಟದಲ್ಲಿ ನಡೆಯುವಂತ ನಂದಿ ಬೆಟ್ಟದಲ್ಲಿ ವಿಶೇಷ ಸಚಿವ ಸಂಪುಟ ಸಭೆ, ಹಾಗಾಗಿ ಬಹುತೇಕ ಸಚಿವರುಗಳು ಇಂದು ಬೆಂಗಳೂರಿಗೆ ಆಗಮಿಸ್ತಾರೆ. ಆ ಸಂದರ್ಭದಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನು ಭೇಟಿ ಮಾಡಿ ಈ ಒಂದು ವಿಷಯ ಬಗ್ಗೆ ಶಾಸಕರು ಕೊಟ್ಟದ ದೂರಿನ ಬಗ್ಗೆ ಅವರು ಮಾಹಿತಿಯನ್ನು ಪಡೆಯುವಂತ ಮತ್ತು ಅವರ ಸಮಜಾಯಿಷಿ ನೀಡುವಂತ ಒಂದು ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಸರ್ಕಾರದಲ್ಲಿ ನಡೆಸಿದಂತಹ ಈ ಒಂದು ಏನು ಒಂದು ಹಗರಣ ಪ್ರಕರಣ BR Patil ಅವರು ಕೊಟ್ಟಂತ ಒಂದು ಆಡಿಯೋ ಪ್ರಕರಣ ಸರ್ಕಾರ ದೊಡ್ಡ ಮಟ್ಟದ ಪರಿವರ್ತನೆಗೆ ಆ ಒಂದು ಅವಕಾಶವನ್ನು ಕಲ್ಪಿಸಿದೆ. ಆದ್ರೆ ನಿಜಕ್ಕೂ ಶಾಸಕರು ಕೊಟ್ಟ ದೂರನ್ನ ಸರಿಯಾಗಿ ಪರಿಗಣಿಸಿ ಸಚಿವರಿಗೆ ಎಚ್ಚರಿಕೆಯನ್ನು ಕೊಡ್ತಾರ ಅಥವಾ ಸಚಿವರನ್ನ ಕೇವಲ ಇದು ಕಾಟಾಚಾರಕ್ಕೆ ಅಭಿಪ್ರಾಯವನ್ನು ಸಂಗ್ರಹ ಮಾಡ್ಕೊಂಡು ಸಚಿವರಿಗೆ ಎಚ್ಚರಿಕೆ ಕೊಟ್ಟು ಕಾಟಾಚಾರಕ್ಕೆ ತೆರಳುತ್ತಾರ ಅಥವಾ ನಿಜಕ್ಕೂ ಮುಂದಿನ ದಿನಗಳಲ್ಲಿ ಸಚಿವರ ಬದಲಾವಣೆಗೆ, ಉಸ್ತುವಾರಿ ಸಚಿವರುಗಳ ಬದಲಾವಣೆ ಮತ್ತು ಅವರ ಕಾರ್ಯವೈಖರಿಗಳಿಗೆ ಇದು ಬದಲಾವಣೆಗೆ ಸಾಕಷ್ಟು ಅವಕಾಶವನ್ನ ಕಲ್ಪಿಸುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ಮಧುಮಾಲ.
Yes, thank you Rajappa ನಿಮ್ಮೆಲ್ಲ ಮಾಹಿತಿಗಾಗಿ.